ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ಇವತ್ತು ನಮ್ಮ ಗುಂಡ್ಲುಪೇಟೆಯ ಒಂದು ಅತ್ಯದ್ಭುತವಾದಂತಹ ಒಂದು ಟ್ಯಾಲೆಂಟನ್ನು ಹೊಂದಿರತಕ್ಕಂತಹ ನಮ್ಮ ಎಂ ರಾಘವೇಂದ್ರ ಅಂತಕ್ಕಂಥವ್ರು ನಮ್ಮ ಒಂದು ಟೀಮ್ಗೆ ಸೇರ್ಪಡೆಯಾಗಿದ್ದಾರೆ. ಇವರು ಭಾಳ ಒಂದು ವಿಷ್ಣುವರ್ಧನ್ರವರ ಒಂದು ಇಮಿಟೇಟರ್ನ ಭಾಳ ಅದ್ಭುತವಾಗಿ ಮಾಡ್ತಾರೆ. ಹಾಗಾಗಿ ನಾನು ಇಲ್ಲಿ ಕಾಪ್ರೇಟ್ ಬರ್ತದೆ ಅದೊಂದು ಡೈಲಾಗ್ ಹಾಕಿದ್ರೆ ಅಂತ ನಾನು ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಹಾಗಾಗಿ ಇವರು ಮೂಲತಃ ನಮ್ಮ ಗುಂಡ್ಲುಪೇಟೆ ತಾಲೂಕಿನವರೇ. ನಮ್ಮ ಒಡನಾಟದಲ್ಲಿ ಬಹಳಷ್ಟು ವರ್ಷಗಳ ಕಾಲ ನಮ್ಮ ಜೊತೆ ಸ್ನೇಹಮಯವಾಗಿ, ವಾತ್ಸಲ್ಯಮಯವಾಗಿ ನಮ್ಮ ಜೊತೆ ಭಾಳ ಹಲವಾರು ಒಂದು ಸ್ನೇಹಮಯವಾಗಿ ನಮ್ಮ ಎಲ್ಲ ರೀತಿಯಲ್ಲೂ ಕೂಡ ಸ್ಪಂದಿಸಿರ್ತಾರೆ. ಹಾಗಾಗಿ ಇವರು ಅವಾಗವಾಗ ರೀಲ್ಸ್ ಮಾಡ್ತಾರೆ, ಆದರೆ ಯಾರಿಗೂ ತೋರಿಸ್ಕೊಳಕ್ಕಿಲ್ಲ, ಅದು ಪಬ್ಲಿಕ್ ಮಾಡೋಕ್ಕಿಲ್ಲ, ಅವರೇ ಪ್ರೈವೇಟ್ ಮಾಡ್ಕೊಂಡು ಮಾಡ್ಕೊಂಡು ನೋಡ್ತಾಯಿದ್ರು. ಅದಕ್ಕೆ ನಾನು ಹೇಳಿದೆ ಅವ್ರಿಗೆ, ರಾಘವೇಂದ್ರ ಅವರೇ, ನಿಮ್ಮದು ಭಾಳ ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಇದೆ, ಪ್ರತಿಭೆ ಇದೆ, ನೀವು ಯಾಕೆ ನೀವು ಸಾಮಾಜಿಕ ಜಾಲತಾಣದಲ್ಲಿ ನೀವು ಗುರುತಿಸ್ಕೋಬಾರ್ದು ಅಂತ ಕೇಳಿದಾಗ, ಹೌದು ರಾಜ ಅವರೇ, ನಮಗೂ ಭಾಳ ಆಸೆ ಇದೆ, ನಾನು ವಿಷ್ಣುವರ್ಧನ್ ಅವ್ರನ್ನ ಮತ್ತು ಅನಂತ್ನಾಗ್ ಅವ್ರನ್ನ ನೀವು ಹೇಳಿದ್ರೆ ನೀವು ನಂಬೋಕ್ಕಿಲ್ಲ, ನಾನಿನ್ನ ಬಿಡಲಾರೆ ಅನ್ನುವಂತಹ ಒಂದು ಚಿತ್ರದಲ್ಲಿ ಅನಂತ್ನಾಗ್ರವರು ಯಾವ ರೀತಿ ದೆವ್ವ ಬಂದಾಗ ನಾವು ಆಗ್ತಿ ಅದು ಬಂದೇನೆ ಈಗ ಬಂದೆ ಹಾಲು ತಗೊಂಡು ಅಂತಕ್ಕಂತಹ ಒಂದು ಆ ಒಂದು ಭಾವನೆಗಳನ್ನು ಸೇಮು ಅನಂತ್ನಾಗ್ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮುಂದಿನ ವೀಡಿಯೋದಲ್ಲಿ ಆ ಒಂದು ವೀಡಿಯೋನ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅನ್ನೋದಲ್ಲ, ಅವರೇ ಸ್ವತಃ ಖುದ್ದಾಗಿ ಅವರೇ ಹೇಳಿದ್ದಾರೆ, ನಾನು ಈ ಒಂದು ವೀಡಿಯೋನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ಆ ವಿಡಿಯೋನ ಬಿಡುಗಡೆ ಮಾಡ್ತೀನಿ. ಇವರು ಉದಯೋನ್ಮುಖ ನಮ್ಮ ಗುಂಡ್ಲುಪೇಟೆಯ ರಾಘವೇಂದ್ರ ಎಂ ರಾಘವೇಂದ್ರ ಅಂತ. ಇವರು ಬಹಳ ಸಾಹಸಸಿಂಹ ವಿಷ್ಣುವರ್ಧನ್ ರವರ ಒಂದು ಆ್ಯಕ್ಟಿಂಗು ಮತ್ತು ಅವರ ಒಂದು ಶೈಲಿಯನ್ನು ಅನುಕರಣೆ ಮಾಡ್ತಾಯಿದ್ದಾರೆ, ಭಾಳ ಅದ್ಭುತವಾಗಿ ಮಾಡ್ತಾಯಿದ್ದಾರೆ. ಹಾಗಾಗಿ ನಿನ್ನೆ ಕೂಡ ಒಂದು ವೀಡಿಯೋ ಮಾಡಿ, ಇವರ ವೀಡಿಯೋನ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೆ. ಎಲ್ಲ ಅಭಿಮಾನಿಗಳು ಮತ್ತು ಪ್ರೇಕ್ಷಕರು ಇವರನ್ನು ಹರಸಿ ಒಳ್ಳೆ ವ್ಯೂಸ್ ಹೋಗಿದೆ. ಹಾಗಾಗಿ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೂ ಈ ವೀಕ್ಷಣೆ ಮಾಡಿದಂತಹ ನಮ್ಮ ಪ್ರೀತಿಯ ವೀಕ್ಷಕರು, ನಮ್ಮ ಸ್ನೇಹಿತರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹೀಗೆ ಒಂದು ಹೊಸ ಹೊಸ ವೀಡಿಯೋಗಳನ್ನ ಮಾಡೋದಕ್ಕೆ ಮತ್ತು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡೋದಕ್ಕೆ, ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡೋದಕ್ಕೆ, ಒಳ್ಳೆ ಪ್ರವಾಸದ ತಾಣಗಳನ್ನು ತೋರಿಸೋದಕ್ಕೆ ನಿಮ್ಮೆಲ್ಲರ ಸಹಕಾರ, ಒಂದು ಬೆಂಬಲ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ರಾಘವೇಂದ್ರ ಅವರೇ ತಾವೊಂದೆರಡು ಮಾತಾಡಿ.
ಮಿಮಿಕ್ರಿ ರಾಜವ್ರಿಗೆ ನಿಮಗೂ ತುಂಬ ಧನ್ಯವಾದಗಳು.
ಹ್ಞೂ
ನನ್ನ ವಿಡಿಯೋನ ವ್ಯೂಸು ಲೈಕ್ ಮಾಡೋದಕ್ಕೆ, ವ್ಯೂಸ್ ಬರೋದಕ್ಕೆ ಮೂಲ ಕಾರಣಕರ್ತರು ನೀವು.
ಹ್ಞೂ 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 ಹಾಂ
ಇದೇ ಥರ ನನ್ನ ಹಾಗೆ ರಾಮೇಗೌಡ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಇದೇ ಥರ ನನ್ನ ಹರಸಿ ಆಶೀರ್ವದಿಸಿ ಮುಂದೆ ಮುಂದೆ ಕೂಡ ಇನ್ನೂ ಹೆಚ್ಚಿನ ಒಂದು ಇದನ್ನು ಸಹಕಾರ ತಮ್ಮ ಮೇಲೆ ಇರಲಿ, ನನ್ನ ಮೇಲೆ ಇರಲಿ ಅಂತ ನಾನು ವೈಯಕ್ತಿಕವಾಗಿ ಹಾಗೂ ರಾಮೇಗೌಡರು, ನಿಮ್ಮ ರಾಜು ಅವ್ರಿಗೂ ಮತ್ತು ರಾಮೇಗೌಡರಿಗೂ ಕೇಳ್ಕೊತೀನಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹಾಗೆ ಇನ್ನೊಂದು ರಾಘವೇಂದ್ರ ಅವರೇ, ಇದೇ ಒಂದು ಶುಭ ಸಂದರ್ಭದಲ್ಲಿ ನೀವು ವಿಷ್ಣು ದಾದಾ ಅವರದ ಒಂದು ಡೈಲಾಗ್ನ ಮಾಡಿದ್ ಬಿಡಿ, ಕದಂಬ ಚಿತ್ರದ.
ಹಾಗೂ
ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆರಳಲ್ಲಿರೋದು 5 ಕನ್ನಡಿಗರ, ಇಲ್ಲ 5 ಕೋಟಿ ಕನ್ನಡಿಗರ. ಹಾಂ, ಇವ್ರು ಗೊತ್ತು, ಸ್ವಲ್ಪ ಝೂಮ್ ಮಾಡಿ.
ಇಲ್ಲ ಇಲ್ಲ, ಅದು ಡೈಲಾಗ್ ಗೊತ್ತಿಲ್ಲ.
ಆಯಿತು, ಗೊತ್ತಿರೋಷ್ಟು ಹೇಳಿ, ಗೊತ್ತಿರೋಷ್ಟು.
ಈ ಕೈ ಕರ್ನಾಟಕದ ಆಸ್ತಿ.
ಸ್ವಲ್ಪ ಜೋರಾಗಿ.
ಏ, ಗೊತ್ತಿಲ್ಲ.
ಸ್ವಲ್ಪ ಆಯ್ತು.
ಹಾಂ, ಕಟ್ಬಿಡಿ ಕಟ್ಬಿಡಿ, ಬೇಡ, ಅದು ಗೊತ್ತಿಲ್ಲ ನನಗೆ.